ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ 32,438 ಏನು ಹುದ್ದೆಗಳಿದ್ದಿಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದ ಸಾಕಷ್ಟು ಅಭ್ಯರ್ಥಿಗಳು ಕನ್ನಡ ಮೀಡಿಯಮ್ದವರು ಅರ್ಜಿ ಸಲ್ಲಿಸಿರಿ, ಇಂಗ್ಲೀಷ್ ಮೀಡಿಯಮ್ದವರು ಅರ್ಜಿ ಸಲ್ಲಿಸಿರಿ. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಏನು ಕೇಳ್ತಾರೆ, ಕನ್ನಡ ಮೀಡಿಯಮ್ದಲ್ಲಿ ಯಾವ ಬುಕ್ ಇದೆ, ಅದೇ ರೀತಿ ಇಂಗ್ಲೀಷ್ ಮೀಡಿಯಮ್ಗಾಗಿ ಯಾವ ಬುಕ್ಕನ್ನು ಓದಬೇಕಂತ ಸಾಕಷ್ಟು ಅಭ್ಯರ್ಥಿಗಳಿರ್ತಾರೆ. ಅದಕ್ಕೆ ಸಂಬಂಧಿಸಿ ಸಂಪೂರ್ಣದ ಮಾಹಿತಿಯನ್ನು ಕೊಡ್ತೀನಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ದರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಮೊದಲಿಗೆ ಸಿಲೆಬಸ್ ಏನೈತೆ ನೋಡ್ಕೊಂಬರೋಣ. ಇದು ಇಂಗ್ಲೀಷ್ ಮೀಡಿಯಮ್ಗೂ ಸೇಮ್ ಇರುತ್ತೆ, ಕನ್ನಡ ಮೀಡಿಯಮ್ದವ್ರಿಗೆ ಸೇಮ್ ಇರ್ತದೆ. ಏನಿರುತ್ತಪ್ಪ ಅಂದ್ರೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗು 30 question, 30 marks. ಅದೇ ರೀತಿ ಜನರಲ್ ಸೈನ್ಸ್ಗೆ 25 ಮಾರ್ಕ್ಸು, 25 ಕ್ವಶನು. ಅದೇ ರೀತಿ ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ ಸ್ನೇಹಿತರೆ 20 ಮಾರ್ಕ್ಸು, 20 ಮಾರ್ಕ್ಸು, 20 ಕ್ವಶನು. ಇನ್ನು ಅದೇ ರೀತಿ ಮ್ಯಾಥಮೆಟಿಕ್ಸ್ 25 ಮಾರ್ಕ್ಸು, 25 ಕ್ವಶನು. ಒಟ್ಟಾರೆಯಾಗಿ 100 ಮಾರ್ಕ್ಸು, 100 ಅಂಕ, 100 ಪ್ರಶ್ನೆಗಳು. ಅದೇ ರೀತಿ 90 ನಿಮಿಷ, ಅಂದ್ರೆ 1 ನಿಮಿಷಕ್ಕಿಂತ ಕಡಿಮೆ ಸಮಯದಲ್ಲಿ ನೀವು ಎಲ್ಲ ಪ್ರಶ್ನೆಯನ್ನು ಉತ್ತರಿಸಬೇಕು. ನೋಡಿದರೆ ಇದಿಷ್ಟು ಒಂದು ಸಿಲೆಬಸ್ ಆಯಿತು. ಹಾಗಿದ್ದರೆ ಈ ಸಿಲೆಬಸ್ ಪ್ರಕಾರ ನಾವು ಏನೇನ ಓದಬೇಕು ಸ್ನೇಹಿತರೆ? ಇದು ಅಫಿಷಿಯಲ್ ಆಗಿ ಬಂದ ಮಾಹಿತಿ ಪ್ರಕಾರ ನೋಡ್ಕೊಳ್ಳಿ ನೀವು. ಇದೇ ರೈಲ್ವೆ ಇಲಾಖೆಯಿಂದ ಬಂದ ಮಾಹಿತಿ ಇರ್ತದೆ. ಇದು ಬಂದು ನಿಮ್ಮದು 10th level basic exam ಇರ್ತದೆ. ಅಂದ್ರೆ 10thಕ್ಕಿಂತ ಕಡಿಮೆ ಇರ್ತದೆ. ಯಾವುದೇ ರೀತಿ 10thನ್ನು ದಾಟಿರೋ ಎಕ್ಸಾಮ್ ಇರಲ್ಲ. ಇಲ್ಲಿ ಯಾವ ರೀತಿಯಪ್ಪ ಅಂದ್ರೆ ನಿಮ್ಗೆ ನೀವು 5ನೇ ತರಗತಿಯಿಂದ 10ನೇ ತರಗತಿ ಅಥವಾ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಏನು ಕಲ್ತಿರುತ್ತೆ ನೋಡ್ರಿ, ಅದೇ ಇರ್ತದೆ. ಮಿನಿಮಮ್ ಆಗಿ ಹೆಚ್ಚಾಗಿ 1ರಿಂದ 4 ಅಥವಾ 5ರ ಮಟ್ಟ ಏನಿರುತ್ತಪ್ಪ ನಿಮ್ಗೆ ಕೂಡಿಸೋದು ಕಳೆದು ಇಷ್ಟೇ ಇರ್ತದೆ. ಆಮೇಲೆ ಅಂದರೆ 6ನೇ ತರಗತಿಯಿಂದ ನಿಮ್ಗೆ 10ನೇ ತರಗತಿವರೆಗೆ ಏನಿರ್ತದಲ್ಲ, ಇಲ್ಲಿ ನಿಮ್ಗೆ ಸಾಕಷ್ಟು ವಿಧ ರೀತಿಯಲ್ಲಿ ಕ್ವಶನ್ಗಳು ಬರ್ತವೆ. ಲಾಭ ನಷ್ಟ ಆಗಿರ್ಬೋದು, ಅದೇ ರೀತಿಯಲ್ಲಿ ತ್ರಿಕೋನಗಳಾಗಿರ್ಬೋದು, ಅದೇ ರೀತಿ ತ್ರಿಭುಜಗಳು, ಚೌಕಗಳು, ಆಯತಗಳು ಎಲ್ಲ ಕೂಡ ಬರ್ತಿರ್ತಾವೆ. ಇವನು ಕೂಡ ಇಲ್ಲಿ ಪ್ರಶ್ನೆಗಳು ಬರ್ತಿರ್ತಾವೆ. ಅದೇ ರೀತಿ ಇಲ್ಲಿ ವಿಜ್ಞಾನಕ್ಕೆ ನೋಡ್ಕೋಬೋದು ನೀವು.
ವಿಜ್ಞಾನಕ್ಕೆ ಮಾನವನ ದೇಹ ಆಗಿರ್ಬೋದು, ಸಸ್ಯದ್ದಾಗಿರ್ಬೋದು, ಪ್ರಾಣಿ ದೇಹ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಬರ್ತದೆ. ಅದೇ ರೀತಿಯಲ್ಲಿ ಮೂಲ ವಸ್ತುಗಳು ಬರ್ತಾವೆ, ಕಬ್ಬಿಣ ಆಗಿರ್ಬೋದು, ಸತ್ತು ಆಗಿರ್ಬೋದು. ಅದೇ ರೀತಿ ಯಾವ ವಸ್ತುಗಳನ್ನ ಸೇರಿಸಿದರೆ ಯಾವ ವಸ್ತು ಬರ್ತದೆ. ಅದೇ ರೀತಿಯಲ್ಲಿ ಬೆಳಕಿನ ಬಗ್ಗೆ ಆಗಲಿ, ಯಾವುದೇ ಒಂದು ನಿಮ್ದು ಏನಿದ್ರು 6ನೇ ತರಗತಿ ಅಂದ್ರೆ 10ನೇ ತರಗತಿ ಒಳಗೆ ಏನು ಸಿಲಾಬಸ್ ಇರುತ್ತಲ್ಲ, ಇದನ್ನು ಓದಿದ್ರೆ ಸಾಕು. ನೀವು ಕನ್ನಡ ಮೀಡಿಯಮ್ ಇರಲಿ, ಇಂಗ್ಲೀಷ್ ಮೀಡಿಯಮ್ ಇರಲಿ, ಹಿಂದಿ ಇರಲಿ, ಇನ್ಯಾವುದೇ ಇರಲಿ. ಸ್ನೇಹಿತರೆ, ಇದು ನಮ್ಮ ಇಲಾಖೆಯಿಂದ ಬಂದ ಮಾಹಿತಿ ಪ್ರಕಾರ ಈ ರೀತಿ ಇರ್ತದೆ. ಹಾಗಿದ್ದರೆ ಎಲ್ಲರಿಗೆ ಡೌಟ್ ಏನು ಹುಡುತ್ತೆ, ಹಂಗಂದ್ರೆ ನಾವು ಯಾವುದೇ ರೀತಿಯ ಪುಸ್ತಕವನ್ನು ತೆಗೆದು ಅವಶ್ಯಕತೆ ಇಲ್ಲ, ನಾವು 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕಗಳನ್ನು ತೆಗೆದುಕೊಂಡ್ರೆ ಸಾಕು. ಹೌದು, ನೀವು ಇವನ್ನಿಷ್ಟ ತೆಗೆದುಕೊಂಡು ಕೂಡ ಪ್ರಾಕ್ಟೀಸನ್ನು ಮಾಡಿದರೆ ಆಗ್ತದೆ. ಆದರೆ ಇಲ್ಲಿ ಏನಿದೆಯಪ್ಪ ಅಂದ್ರೆ ನೀವು ಪ್ರತಿಯೊಂದು ಕೂಡ ಸರ್ಕಾರಿ ಪುಸ್ತಕಗಳನ್ನ ತೆಗೆದುಕೊಳ್ಳಬೇಕು. NCERTದು ಏನಿರುತ್ತಲ್ಲ ಆ ಪುಸ್ತಕಗಳನ್ನ ತೊಗೋಬೇಕು. ಇಂಗ್ಲೀಷ್ ಮೀಡಿಯಮ್ದಾಗೂ ಸಿಗ್ತಾವೆ, ಕನ್ನಡ ಮೀಡಿಯಮ್ದಾಗೂ ಇರ್ತಾವೆ. ನೀವು 6ನೇ ತರಗತಿದು 1 2 ಭಾಗ ತೊಗೋಬೇಕು, 7ನೇ ತರಗತಿ 1 2, ಅದೇ ರೀತಿ 8 9 10 ಪ್ರತಿಯೊಂದು ಕೂಡ 1 ಭಾಗ 2 ಭಾಗ ಅಂತ ಈ ರೀತಿ ಇರ್ತಾವೆ. ಇದು ಲಾಸ್ಟ್ ಟೈಮ್ ನಿಮ್ದು ಏನು 2023-24ನೇ ಸಾಲಿಂದ ಏನು ಪುಸ್ತಕ ಇವು ಸಿಕ್ಕರೆ ಆದಷ್ಟು ತೊಗೋರಿ. ಆಲ್ಮೋಸ್ಟ್ ಎಲ್ಲ ಸಿಲಾಬಸ್ ಏನು ಚೇಂಜ್ ಆಗಿಲ್ಲ. ಈಗ 2023-24 ಸೇಮ್ ಐತಿ, ಸಿಲಾಬಸ್ಸು ಸೇಮ್ ಐತಿ. ಅದೇ ರೀತಿ ಏನೋ ಹೊಸದಾಗಿ ಅಪ್ಡೇಟ್ ಕೂಡ ಆಗಿಲ್ಲ. ಇನ್ನು 2025ರಲ್ಲೂ ಕೂಡ ಇದು ಮುಂದುವರಿತದೆ. ಅದಕ್ಕಾಗಿ ಆದಷ್ಟು ಈ ಪುಸ್ತಕಗಳು ಏನಾದರೂ ನಿಮ್ಮ ಹತ್ತಿರ ನಿಮ್ಮ ಸ್ಟೂಡೆಂಟ್ಗಳು ಇರ್ತಾರಲ್ಲೇ, ನಿಮ್ಮ ಆಜು ಬಾಜು ಮನೆ ಕಡೆ, ಅಲ್ಲೇ ನಿಮ್ಮ ಊರಾಗ ಹುಡುಗರನ್ನ ಕೇಳಿದ್ರೆ ಕೊಡ್ತಾರೆ. ಅಥವಾ ನಮ್ಮ ಸರ್ಕಾರಿ ಶಾಲೆ ಹುಡುಗರು ಏನಾದರೂ ಇದ್ದು ಅಂದ್ರಪ್ಪ, ನೀವು ಹೋಗಿ ಶಾಲ್ಯಾಗ ಹೋಗಿ ಇಸ್ಕೊಂಬ ಅಂದರೂ ಕೂಡ ಇಸ್ಕೊಂಬಂದು ನಿಮ್ಗೆ ಕೊಡ್ತಾರೆ. ಆ ರೀತಿ ಏನಾದರೂ ಈ ಥರ ತೊಗೊಂಡು ಅವನ್ನ ಸ್ಟಡಿ ಮಾಡೋದು ಭಾಳ ಉತ್ತಮ. ಇಲ್ಲಪ್ಪ ನಮ್ಗೆ ಪುಸ್ತಕ ಓದೋದು ಭಾಳ ಆಗ್ತದೆ, ಯಾಕಂದ್ರೆ ಡೀಟೇಲಾಗಿ ಎಲ್ಲ ಕೊಟ್ಟಿರ್ತಾರೆ. ಅದೇ ರೀತಿ ನಿಮ್ಗೆ ಅಷ್ಟು ಟೈಮ್ ಕೂಡ ಇಲ್ಲ. ಹಾಗಿದ್ರೆ ನಾವು ಯಾವ ಪುಸ್ತಕನ ರೆಫರ್ ಮಾಡ್ಬೇಕು, ಇಂಗ್ಲೀಷ್ ಮೀಡಿಯಮ್ ಯಾವುದು, ಕನ್ನಡ ಮೀಡಿಯಮ್ ಯಾವುದು ಅಂತ ಕೇಳಾಕತ್ತಿದ್ರಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ, ನೀವು ಇದು 6ನೇ ತರಗತಿ ಅಂದ್ರೆ 10ನೇ ತರಗತಿ ಪುಸ್ತಕ ಏನು ಓದ್ದೇನು ತಪ್ಪೇನಿಲ್ಲ, ಬಟ್ ಅದರಲ್ಲಿ ನಿಮಗೆ ಸ್ವಲ್ಪ ಟ್ರಿಕ್ಸ್ಗಳನ್ನ ಅರ್ಥ ಮಾಡಿಕೊಳ್ಳೋಕ್ಕಾಗಲ್ಲ. ಅದರಲ್ಲಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಹೆಚ್ಚಿನ ಅಂಕಗಳು ಇರ್ತಾವೆ. ಇಲ್ಲಿ ನೋಡ್ಕೊಬೋದು ನೀವು ಮೆಥಮೆಟಿಕ್ಸ್ ರೀಸನಿಂಗ್, ಅದಕ್ಕಾಗಿ ಇದನ್ನ ಇಟ್ಟಿದ್ದಿಲ್ಲಿ. ಮೆಥಮೆಟಿಕ್ಸ್ 25 ಮಾರ್ಕ್ಸ್, ಮತ್ತು ಅದೇ ರೀತಿ ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ಗೆ 30 ಮಾರ್ಕ್ಸ್, ಟೋಟಲಾಗಿ 55 ಮಾರ್ಕ್ಸ್ ಆತು ಇಲ್ಲೇ ನಿಮ್ಗೆ. ಇಲ್ಲೇ ನಿಮ್ಮದು ಹೆಚ್ಚಿನ ಫೋಕಸ್ ಮಾಡಬೇಕಾಗಿರೋದು ಇದೆ ನಿಮ್ಗೆ ವಿಜ್ಞಾನ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಅದೇ ರೀತಿ ನಿಮಗೆ ಇಲ್ಲಿ ನೋಡ್ಕೊಬೋದು ನೀವು ಇಲ್ಲಿ ಜನರಲ್ ಅವೇರ್ನೆಸ್. ಜನರಲ್ ಅವೇರ್ನೆಸ್ ಅಂದ್ರೆ ನಿಮ್ಗೆ ಯಾವ್ಯಾವ ಬರ್ತಪ್ಪ ಸಬ್ಜೆಕ್ಟ್ ಅಂದ್ರೆ ಅಲ್ಲಿ ರಸಾಯನಶಾಸ್ತ್ರ, ಸಾರಿ ಹಿಸ್ಟ್ರಿ ಬರ್ತದೆ. ಹಿಸ್ಟ್ರಿ ಒಳಗೆ ಪ್ರಾಚೀನ ಭಾರತ, ಮಧ್ಯಕಾಲೀನ ಭಾರತ, ಅದೇ ರೀತಿ ಆಧುನಿಕ ಭಾರತ, ಈ ಇದ್ರ ಸಂಬಂಧಿಸಿದಂತೆ ಬರ್ತದೆ. ಅದೇ ರೀತಿ ಸಂವಿಧಾನಕ್ಕೆ ಸಂಬಂಧಿಸಿದ ಬರ್ತದೆ. ಅದೇ ರೀತಿ ನಿಮ್ದು ಇಲ್ಲಿ ನದಿಗಳು, ಸರೋವರಗಳು, ಭೂಗೋಳಶಾಸ್ತ್ರ ಎಲ್ಲ ಸಂಪೂರ್ಣವಾಗಿ ಬರ್ತದೆ. ಇದನ್ನ ಎಲ್ಲ ಇಷ್ಟೆಲ್ಲ ಓದಿದ್ರೆ ಕೇವಲ ನಿಮಗೆ ಅಲ್ಲಿ ಸಿಗೋದು 8ರಿಂದ 10 ಮಾರ್ಕ್ಸ್ ಅಷ್ಟೇ. ಇನ್ನು 8ರಿಂದ 10 ಮಾರ್ಕ್ಸ್ ಎದಕ್ಕೆ ಸಿಗ್ತದಪ್ಪ ಅಂದ್ರೆ ಕರೆಂಟ್ ಅಫೇರ್ಸು. ಇದು ನಿಮಗೆ ನೆನಪಿರಲಿ.
ಅದಕ್ಕಾಗಿ ಸ್ನೇಹಿತರೆ, ನಾವು ಅದಕ್ಕಾಗಿ ಈ ಸಾರಿ ಏನು ಮಾಡಿದ್ವಪ್ಪ ಅಂದ್ರೆ GKಗೆ ಸಂಬಂಧಿಸಿದಂತೆ ಹೊಸ ಬುಕ್ಕನ್ನು ರೆಡಿ ಮಾಡಿದ್ವಿ. ನಾವು ಸ್ವತಃ ಮಾಡಿದ್ದು ಓಲ್ಡ್ ಕ್ವಶನ್ ಪೇಪರನ್ನು ರೆಫರ್ ಮಾಡಿ ಪ್ರತಿಯೊಂದು ಟಾಪಿಕ್ಕಿಗೆ ನದಿಗಳು, ಅದೇ ರೀತಿ ಸರೋವರಗಳು, ಅದೇ ರೀತಿಯಲ್ಲಿ ಕ್ರೀಡೆಗೆ ಸಂಬಂಧಿಸಿದಂತೆ, ಅದೇ ರೀತಿ ನಮ್ಮ ಭಾರತದಲ್ಲಿರೋ ಬೆಟ್ಟಗಳು, ಅದೇ ರೀತಿ ಪಶ್ಚಿಮ ಮುಖವಾಗಿ ಹರಿಯುವ ನದಿಗಳು, ಪೂರ್ವಮುಖವಾಗಿ ಹರಿಯುವ ನದಿಗಳು, ಅದೇ ರೀತಿ ಕಲೆ ಮತ್ತು ವಾಸ್ತುಶಿಲ್ಪ, ಪ್ರತಿಯೊಂದು ವಿಷಯಕ್ಕೆ ಸಂಬಂಧಿಸಿದಂತೆ 15ರಿಂದ 30 ಕ್ವಶನ್ವರೆಗೂ ಕೂಡ ತೆಗೆಯಲಾಗಿದೆ. ಒಟ್ಟಾರೆಯಾಗಿ GKಗೆ ಸಂಬಂಧಿಸಿದಂತೆ 1000ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ತೆಗೆಯಲಾಗಿದೆ. ಫಿಕ್ಸ್ ಕ್ವಶನ್ ಬರತ್ತವ. ಯಾಕಂದ್ರೆ ನಿಮಗೆ GKಗೆ ಇರೋದು ಕೇವಲ ಒಂದು 10 ಮಾರ್ಕ್ಸ್ ಸಿಗ್ತದೆ ರೀ, 10ರಿಂದ 15 ಲಾಸ್ಟ್. ಯಾಕಂದ್ರೆ ಅಲ್ಲಿ ನಿಮ್ದು ಕರೆಂಟ್ ಅಫೇರ್ಸು GK ಸೇರಿಸಿ 20 ಮಾರ್ಕ್ಸ್ ಇದೆ. ಇಲ್ಲಿ ನೀವು ಮುಖ್ಯವಾಗಿ ಫೋಕಸ್ ಮಾಡಬೇಕಾಗಿರೋದು ಇಲ್ಲಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ನ, ಅದೇ ರೀತಿ ಸೈನ್ಸ್ನ ಒಟ್ಟು ಕೂಡಿಯವು ಜಾಸ್ತಿ ಮಾರ್ಕ್ಸ್ ಇರ್ತಾವೆ. ಬಟ್ ಇಲ್ಲಿ ನಿಮಗೆ ಕೇವಲ ಇರೋದಿಲ್ಲಿ
GKಗೆ ಸಂಬಂಧಿಸಿದಂತೆ ಭಾಳ ಅಂದ್ರೆ 8ರಿಂದ 10 ಅಥವಾ 12 ಮಾರ್ಕ್ಸ್ ಮಾತ್ರ ಬರ್ತಾವೆ. ಅದರಲ್ಲಿ ಕರೆಂಟ್ ಅಫೇರ್ಸ್ ಕೂಡ ಬರ್ತಾವೆ. ಟೋಟಲಾಗಿ 20 ಮಾರ್ಕ್ಸ್ ರೀ. ನೀವು GKಕ್ಕಿಂತ ಇಲ್ಲಿ ಸೈನ್ಸು, ಮೆಥಮೆಟಿಕ್ಸು, ರೀಸನಿಂಗು ಇವನನ್ನು ಜಾಸ್ತಿ ಸ್ಟಡಿ ಮಾಡ್ಬೇಕು ರೀ. ನಿಮಗೇನಾದರೂ GK notes ಬೇಕಾಗಿತ್ತು ಅಂದ್ರೆ GKಗೆ ಇಂಪಾರ್ಟೆಂಟ್ ಆದ 1000 ಕ್ವಶನ್ಗಳೆಲ್ಲ PDF notes ಇರ್ತದೆ ರೀ. ಇದು ಎಲ್ಲ ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಇಬ್ಬರಿಗೂ ಕೂಡ ಉಪಯುಕ್ತ ಆಗಿರುತ್ತೆ. ಯಾಕಪ್ಪ ಅಂದ್ರೆ ಅತಿ ಹೆಚ್ಚು ಬಾರಿ ಕೇಳಿದ ಓಲ್ಡ್ ಕ್ವಶನ್ ಪೇಪರ್ ಏನು ರೆಫರ್ ಮಾಡಿ ಇವು ಪ್ರಶ್ನೆಗಳನ್ನ ತೆಗಿಲಾಗಿರ್ತದೆ. ಫಿಕ್ಸ್ ಕ್ವಶನ್ ಬರತ್ತವ್ರಿ ಇದ್ರಾಗ. ಅದಕ್ಕಾಗಿ ಯಾಕಪ್ಪ ಅಂದ್ರೆ ಲಾಸ್ಟ್ ಏನು ಎಕ್ಸಾಮ್ ನಡೆದಿಲ್ಲ RRB group D, NTPC ಆಗಿರ್ಬೋದು, ಅದೇ ರೀತಿ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇದ್ರೆ ಏನೇನೆಲ್ಲ ರಿಕ್ವೈರ್ಮೆಂಟ್ ಆಗಿಲ್ಲ, ಆ ರಿಕ್ವೈರ್ಮೆಂಟ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆದ ಈ GKಗೆ ಸಂಬಂಧಿಸಿದ ಏನದ ಪ್ರಶ್ನೆ ಅದಲ್ಲ, ಪ್ರಶ್ನೆಯನ್ನು ತೆಗೆದು ಒಂದು ಕಡೆ ಕ್ರೋಢೀಕರಿಸಲಾಗಿರುತ್ತೆ. ಅದೇ ರೀತಿ ಇಲ್ಲಿ ಟಾಪಿಕ್ ವೈಸ್ ಬೇರೆ ಬೇರೆ ಇರ್ತಾವೆ ರೀ ಇಲ್ಲಿ.
ಸ್ನೇಹಿತರೆ, ಇದು ನಮ್ಮದು GK notes ಆಗಿರ್ತದೆ. RRB D group ಮತ್ತು NTPCಗೆ ಆಗಿ ಸಂಬಂಧಿಸಿದಂತೆ ಸ್ಪೆಷಲ್ ಬುಕ್ ಅಂತಲೇ ಹೇಳ್ಬೋದು. ಕನ್ನಡಿಗರಿಗಾಗಿ ಮಾಡಿದ ವಿಶೇಷ ಬುಕ್ಕು. ನೀವು ಇಂಗ್ಲೀಷ್ ಮೀಡಿಯಮ್ದಾದರೂ ತೊಗೋಬೋದು, ಕನ್ನಡ ಮೀಡಿಯಮ್ ಆದರೂ ತೊಗೋಬೋದು. ಇದು ಇರೋದು ಕನ್ನಡ ಮೀಡಿಯಮ್ದಲ್ಲಿ, ಬಟ್ ಆದರೆ ಇಬ್ಬರಿಗೂ ಕೂಡ ಯೂಸ್ ಆಗ್ತದೆ. ಯಾಕಂದ್ರೆ ಎಲ್ಲ ಕೂಡ ಇಂಗ್ಲೀಷ್ ಮೀಡಿಯಮ್ ಇದ್ದರೂ ಕೂಡ ಕನ್ನಡ ನಿಮಗೆ ಬಂದೇ ಬರ್ತದೆ. ಅದಕ್ಕಾಗಿ ಇದು ಇಂಪಾರ್ಟೆಂಟ್ ನೋಟ್ಸ್ ಆಗಿರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಬೋದು. ವೆರಿ ವೆರಿ ಇಂಪಾರ್ಟೆಂಟ್ ಆದ ಕ್ವಶನ್ಗಳನ್ನ ಇದರಲ್ಲಿ ತೆಗೆದುಕೊಂಡಿರ್ತದೆ. ಅದೇ ರೀತಿ ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆಗಳಾಗಿರ್ತಾವೆ. ಫಿಕ್ಸ್ ಕ್ವಶನ್ ಬಂದ ಬರ್ತಾವೆ. ಯಾಕಪ್ಪ ಅಂದ್ರೆ ನಿಮ್ಮ GKಗೆ ಸಂಬಂಧಿಸಿದಂತೆ ಇಲ್ಲಿ GK ಎಲ್ಲ ನಿಮ್ಮದು ಹಿಸ್ಟ್ರಿ ಬರ್ತದೆ, ಕಂಪ್ಯೂಟ್ರಿಗೂ ಕೂಡ ನಿಮ್ಗೆ ಫಿಕ್ಸ್ 1ರಿಂದ 2 ಮಾರ್ಕ್ಸ್ ಕೂಡ ಎದ್ದೇ ಇರ್ತಾವೆ. ಅದು ಕೂಡ ಇಂಪಾರ್ಟೆಂಟ್. ಅದನ್ನು ಕೂಡ ಇಲ್ಲಿ ಈ ನೋಟ್ಸಲ್ಲಿ ಎಲ್ಲ ಕವರ್ ಮಾಡಿರ್ತದೆ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮ್ದ ಇಬ್ಬರು ಕೂಡ ತೆಗೆದುಕೊಳ್ಬೋದು. ಸ್ನೇಹಿತರೆ, ಮೊದಲಿಗೆ ಇಂಗ್ಲೀಷ್ ಮೀಡಿಯಮ್ದವರಿಗೆ ಒಂದು ಪುಸ್ತಕವನ್ನು ರೆಡಿ ಇರ್ತದೆ. ಸ್ನೇಹಿತರೆ, ಇದು ಬಂದು ಫ್ಲಿಪ್ಕಾರ್ಟಲ್ಲಿ ಅವೈಲೇಬಲ್ ಐತಿ. ಸ್ನೇಹಿತರೆ, ಇದು ಭಾಳ ಉಪಯುಕ್ತವಾದ ಬುಕ್ ಇರ್ತದೆ ನಿಮಗೆ. RRB group ಡಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಬುಕ್ ಇದು. 2025ರ ಹೊಸ ಎಡಿಷನ್ ಕೂಡ ಇರ್ತದೆ. ಸ್ನೇಹಿತರೆ, ಈ ಪುಸ್ತಕದಲ್ಲಿ ನಿಮಗೆ ಎಲ್ಲ ಕೂಡ ಕವರ್ ಆಗಿರ್ತದೆ. ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇಲ್ಲಿ ಸಿಗ್ತಾವೆ. ಆದಷ್ಟು ಇದನ್ನು ಕೂಡ ಇಂಗ್ಲೀಷ್ ಮೀಡಿಯಮ್ದವರಿಗೆ ಬೆಸ್ಟ್ ಬುಕ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದು ನಿಮಗೆ ಏನಾದರೂ ಪುಸ್ತಕ ಬೇಕಾಯ್ತಂದ್ರೆ ನಾವು ಕೆಳಗಡೆ ಲಿಂಕ್ ಕೊಟ್ಟಿವಿ, ಫ್ಲಿಪ್ಕಾರ್ಟ್ಗೆ ಲಿಂಕ್ ಕೊಟ್ಟಿವಿ. ಅಲ್ಲಿ ಹೋಗಿ ನೀವು ಡೈರೆಕ್ಟ್ ಕ್ಲಿಕ್ ಮಾಡಿದ್ರೆ ಈ ಬುಕ್ಕದ ಮೇಲೆ ಕಾಣ್ತದೆ ಬುಕ್ ಲಿಂಕ್, ಅದನ್ನು ಕ್ಲಿಕ್ ಮಾಡಿದ್ರಂದ್ರೆ ಅಲ್ಲಿ ಕೂಡ ನೀವು ಹೋಗಿ ತೆಗೆದುಕೊಳ್ಬೋದು. ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್ ಆದ ಇಂಗ್ಲೀಷ್ ಮೀಡಿಯಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಬುಕ್ ಅದ. ಅದೇ ರೀತಿ ಸಾಕಷ್ಟು ಪುಸ್ತಕಗಳು ಕೂಡ ಇರ್ತಾವೆ. ಈ ಪುಸ್ತಕ ಏನಾರ ನಿಮ್ಗೆ ಅವೈಲೇಬಲ್ ಇಲ್ಲ ಅಂದ್ರೆ ಈ ಪುಸ್ತಕನ ಕೂಡ ತೆಗೆದುಕೊಳ್ಬೋದು. ಎರಡೂ ಕೂಡ ಸೇಮ್ ಇರ್ತಾವೆ, ಆದರೆ ಸ್ವಲ್ಪ ಇದು ಡೆಪ್ತ್ ಕೂಡ ಜಾಸ್ತಿ ಇರ್ತದೆ. ಇಂಪಾರ್ಟೆಂಟ್ ನೋಟ್ಸ್ಗಳು ಎರಡು ಕೂಡ ಯಾವುದಾದ್ರೂ ಯಾವುದರಲ್ಲಿ ಒಂದು ಪುಸ್ತಕನ ತೆಗೆದುಕೊಂಡು ಪ್ರಾಕ್ಟೀಸನ್ನು ಮಾಡಿರಿ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಓಲ್ಡ್ ಕ್ವಶನ್ ಪೇಪರ್ 15ರಿಂದ 20 ಸಾಲ್ವ್ಡ್ ಓಲ್ಡ್ ಕ್ವಶನ್ ಪೇಪರ್ ಇರುವ ಪುಸ್ತಕದ ಲಿಂಕ್ ಕೂಡ ಕೆಳಗಡೆ ಅದಾವೆ. ಪ್ರತಿಯೊಂದು ಪುಸ್ತಕ ನಿಮ್ಗೆ RRB D ಗ್ರೂಪ್ಗೆ ಸಂಬಂಧಿಸಿ ಇಂಗ್ಲೀಷ್ ಮೀಡಿಯಮ್ದು A to Z cover ಆಗಿರೋ ಪುಸ್ತಕಗಳು ಇವಾಗಿರ್ತಾವೆ. ಅದಕ್ಕಾಗಿ ಆದಷ್ಟು ಇಂಗ್ಲೀಷ್ ಮೀಡಿಯಮರ್ ಏನು ಓದಕತ್ತಿರಲ್ಲ, ಇವು ಫ್ಲಿಪ್ಕಾರ್ಟ್ದಾಗ ಇರ್ತಾವೆ, ನೀವು ಆರ್ಡರ್ ಮಾಡಿ ಕೂಡ ತೆಗೆದುಕೊಳ್ಬೋದು. ಸ್ನೇಹಿತರೆ, ಈ ಪುಸ್ತಕ ಆದರೂ ತೆಗೆದುಕೊಳ್ರಿ. ಅದೇ ರೀತಿ ಈ ಪುಸ್ತಕ ಎರಡರಾಗ ಒಂದು ತೆಗೆದುಕೊಳ್ರಿ, ಎರಡು ಕೂಡ ತಗೋಕೆ ಹೋಗ್ಬೇಡ್ರಿ. ಎರಡು ಕೂಡ ತಗೊಂಡ್ರೆ ನಿಮ್ಗೆ ಲಾಸ್ ಆಗ್ತದೆ. ಒಂದನ್ನು ಓದ್ರಿ, ಯಾವುದನ್ನು ಓದ್ತೀರಿ ಒಂದು ಸರಿಯಾದ ರೀತಿಯಲ್ಲಿ ಓದ್ರಿ. ಏನರ ಇದು ಔಟ್ ಆಫ್ ಸ್ಟಾಕ್ ಆಗಿತ್ತಪ್ಪ ಅಂದ್ರೆ ಅದು ಔಟ್ ಆಫ್ ಸ್ಟಾಕಿಂದ ಎರಡರಾಗ ಒಂದು ತೊಗೊಳ್ರಿ. ಅದೇ ರೀತಿ ಮತ್ತು ನಿಮ್ಗೆ ಇದಕ್ಕೆ ಸಂಬಂಧಿಸಿದ ಓಲ್ಡ್ ಕ್ವಶನ್ ಪೇಪರ್ ಕೂಡ ತಪ್ಪದೇ ತೆಗೆದುಕೊಳ್ಳಿ. ಇದರೊಳಗಿರೋ ಓಲ್ಡ್ ಕ್ವಶನ್ ಪೇಪರ್ ಕಡಿಮೆ ಇರ್ತಾವೆ, ಆದರೆ ಅಷ್ಟು ಡೀಟೇಲಾಗಿ ಕೊಟ್ಟಿರಂಗಿಲ್ಲ, ಇಲ್ಲಿ ನೋಟ್ಸ್ ಡೀಟೇಲಾಗಿರ್ತದೆ. ಅದಕ್ಕಾಗಿ ವಿತ್ ಸಾಲ್ಡ್ ಇರೋ ಓಲ್ಡ್ ಕ್ವಶನ್ ಪೇಪರನ್ನು ತೆಗೆದುಕೊಳ್ಳಿ. 15ರಿಂದ 20 ಸೆಟ್ ಆದರೂ ಮಿನಿಮಮ್ ತೆಗೆದುಕೊಳ್ಳಿ. ಅದಕ್ಕೆ ಸಂಬಂಧಿಸಿದ ಪುಸ್ತಕ ಕೂಡ ಲಿಂಕ್ ಕೆಳಗಡೆ ಐತಿ, ಪ್ರತಿಯೊಬ್ಬರು ಕೂಡ ಹೋಗಿ ತೆಗೆದುಕೊಳ್ಳಿ. ಇದು ನಿಮ್ಗೆ ಭಾಳ ಉಪಯುಕ್ತ ಆಗ್ತಾವೆ. ಫಿಕ್ಸ್ ನೀವು ಏನಾದರೂ ಈ ಸಾರಿ ಇಂಗ್ಲೀಷಲ್ಲೇ ಬರೆದು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿ ಯಶಸ್ಸನ್ನು ಕಾಣಬೇಕಂದ್ರೆ ಈ ಪುಸ್ತಕ ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. ಇವು ಇಂಗ್ಲೀಷ್ಗೆ ಸಂಬಂಧಿಸಿ ಇಂಗ್ಲೀಷ್ದಾಗ ಇರ್ತಾವೆ, ಡೀಟೇಲಾಗಿ ನೋಟ್ಸ್ ಇರ್ತಾವೆ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕೆಳಗಡೆ ಲಿಂಕ್ ಇರ್ತಾವೆ. ಪ್ರತಿಯೊಂದು ಕೂಡ ಅಲ್ಲಿ ನಾ ಪ್ರಾಡಕ್ಟ್ಸ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ, ಪ್ರತಿಯೊಂದು ಕೂಡ ಇದಾವೆ. ಅದರಲ್ಲಿ ಇದು ಯೆಲ್ಲೋ ಕಲರ್ ಬುಕ್ ಅಥವಾ ಇನ್ನೊಂದು ಐತಲ್ಲ ಈ ಕಲರ್ ಬುಕ್ ಇಂಪಾರ್ಟೆಂಟ್ ಆಗಿರ್ತವೆ. ಅದೇ ರೀತಿ ನಿಮಗೆ old question paper with solved ಇರೋ 15 ಸೆಟ್, 15ರಿಂದ 20 ಸೆಟ್ ಇರುವ ಪುಸ್ತಕ ಕೂಡ ಇದೆ, ಅವನು ಕೂಡ ಪರ್ಚೇಸ್ ಮಾಡಿಕೊಡ್ರಿ. ನಿಮಗೆ ಕೇವಲ ಒಂದು 800ರಿಂದ 1000 ರೂಪಾಯಿ ಒಳಗಡೆ ಎರಡು ಪುಸ್ತಕಗಳು ಕೂಡ ಪರ್ಚೇಸ್ ಆಕಾವು. ಅದಕ್ಕಾಗಿ ಆದಷ್ಟು ಎರಡು ಪುಸ್ತಕಗಳು ತಗೋರಿ. ಇದು ಇವೆರಡು ಅಲ್ಲ, ಒಂದು ಓಲ್ಡ್ ಕ್ವಶನ್ ಪೇಪರ್ ಇರುವ ಓಲ್ಡ್ ಕ್ವಶನ್ ಪೇಪರ್ ಬ್ಯಾಂಕ್, ಅದೇ ರೀತಿ ಈ ಪುಸ್ತಕ ಅಥವಾ ಈ ಪುಸ್ತಕ ಎರಡು ಸೇರಿಸಿ ಈ ಪುಸ್ತಕಗಳನ್ನು ತೆಗೆದುಕೊಳ್ಳಿ. ಸ್ನೇಹಿತರೆ, ನೀವು ವಿಡಿಯೋ ನೋಡಬೇಕಾದ್ರೆ ಇಲ್ಲಿ ಕೆಳಗಡೆ ಇರುತ್ತಲ್ಲ ಪ್ರಾಡಕ್ಟ್ಸ್ ಹತ್ತ ಮೇಲೆ ಇಲ್ಲಿ ಮೋರ್ ಅಂತ ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೂಡ ಪ್ರಾಡಕ್ಟ್ಸ್ ಬರ್ತಾವೆ. ಈ ಪ್ರಾಡಕ್ಟ್ಸಲ್ಲಿ ನೀವು ಆಲ್ರೆಡಿ ಹೇಳಿದೆ ನಿಮಗೆ ಯಾವ ಪುಸ್ತಕನ ತೊಗೋಬೇಕಂತೇಳಿ. ಸ್ನೇಹಿತರೆ, ಟೋಟಲಾಗಿ ಇಲ್ಲಿ ಪುಸ್ತಕಗಳು ಇರ್ತಾವೆ, ಇಲ್ಲಿ ನೋಡ್ಕೊಬೋದು ನೀವು. ನಾನು ಆಲ್ರೆಡಿ ಹೇಳಿದ ಪುಸ್ತಕ ಇದು ಮತ್ತು ಇದು, ಇವು ಎರಡರಲ್ಲಿ ಒಂದು ಪುಸ್ತಕ ತೊಗೋರಿ. ಅದೇ ರೀತಿ ನಿಮಗೆ ಓಲ್ಡ್ ಪ್ರಾಕ್ಟೀಸನ್ನು ಮಾಡಾಕತ್ತೆ ಏನು ಪ್ರಾಕ್ಟೀಸ್ ಸೆಟ್ ಅಂತ ಏನು ಹೇಳಿದ್ನಲ್ಲ, ಅವು ಕೂಡ ಇಲ್ಲಿ ಇರ್ತಾವಾಗ 18 ಸೆಟ್ಟದು ಕೂಡ ಇರ್ತಾವೆ. ಇದೇ ರೀತಿ ಇದನ್ನು ಹೊರತುಪಡಿಸಿ ನಿಮ್ಗೆ ಬೇರೆ ಯಾವ ಇತ್ತು ಅಂದ್ರೆ ಇಲ್ಲಿ ಐತಿ ಈಗ 15 ಇಷ್ಟೆಲ್ಲ ಇರ್ತವೆ. ಬೆಸ್ಟ್ ಅಂದರೆ ಇದು ಕಡಿಮೆ ಬೆಲೆದಂದ್ರೆ ಇದೇ ಇರ್ತದೆ. ಇದನ್ನು ಕೂಡ ನೀವು ಪರ್ಚೇಸನ್ನು ಮಾಡ್ಕೋಬೋದು.
ಸ್ನೇಹಿತರೆ, ಇವು ಎರಡರಲ್ಲಿ ಇದೊಂದು ಪುಸ್ತಕ ತಗೋರಿ. ಈ ಪುಸ್ತಕ ಜೊತೆಗೆ ಈ ನೋಟ್ಸ್ ಅದ್ರ ಇದನ್ನು ಓಲ್ಡ್, ಇವೇನು ಓಲ್ಡ್ ಕ್ವಶನ್ ಪೇಪರ್ ಇರ್ತಾವೆ, ಇದು ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ಹೇಳ್ತಾ ಇರೋದು. ಇದನ್ನಾದ್ರೂ ತಗೋರಿ ಅಥವಾ ಈ ಪುಸ್ತಕನ ತೆಗೆದುಕೊಂಡ್ರು ಕೂಡ ಇದನ್ನು ತೆಗೆದುಕೊಳ್ಬೇಕು. ಯಾಕಪ್ಪ ಅಂದ್ರೆ ನೀವು ಓಲ್ಡ್ ಕ್ವಶನ್ ಪೇಪರನ್ನು ರೆಫರ್ ಮಾಡಿದ್ರೆ ಹೆಚ್ಚಿನ ಮಾರ್ಕ್ಸನ್ನು ತೆಗಿಯೋಕೆ ಅನುಕೂಲ ಆಗ್ತದೆ. ಅದೇ ರೀತಿ ಯಾವ ರೀತಿ ಪ್ರಶ್ನೆಗಳು ಬರ್ತಾವೆ ಅಂತೇಳಿ ಗೊತ್ತಾಗ್ತದೆ. ಅದೇ ರೀತಿ ಇಲ್ಲಿ ಓಲ್ಡ್ ಕ್ವಶನ್ ಪೇಪರಲ್ಲಿ ಯಾವುದೇ ರೀತಿ ಎಕ್ಸಾಮ್ ಇರಲಿ, 30ರಿಂದ 50% ರಿಪೀಟ್ ಆಗಿರ್ತಾವೆ ಕ್ವಶನ್ಗಳು. ಅದಕ್ಕಾಗಿ ಇಂಪಾರ್ಟೆಂಟ್ ಆಗಿರ್ತಾವೆ. ಯಾರಿಗಾದರೂ ಇವು ಯಾವುದಾದ್ರು ಇಂಟ್ರೆಸ್ಟ್ ಇರುತ್ತಲ್ಲ, ಆ ಪುಸ್ತಕನ ತೆಗೆದುಕೊಂಡು ನೀವು ಕೂಡ ಪ್ರಾಕ್ಟೀಸನ್ನು ಮಾಡ್ಬೋದು ಅಥವಾ ಸ್ಟಡಿನ ಮಾಡ್ಬೋದು. ಯಾಕಪ್ಪ ಅಂದರೆ ಇಂಪಾರ್ಟೆಂಟ್ ಆದ ಬುಕ್ಸ್ ಆಗಿರ್ತಾವೆ. ಈ ಬುಕ್ಸ್ ತಗೊಳ್ಳೋ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಇರ್ತಾವೆ. ಇಂಗ್ಲೀಷ್ ಮೀಡಿಯಮ್ದಲ್ಲಿ ಈ ಪುಸ್ತಕಗಳನ್ನ ತೆಗೆದುಕೊಳ್ಳಿ. ಇನ್ನು ನೆಕ್ಸ್ಟ್ ಕನ್ನಡ ಮೀಡಿಯಮ್ಗರಿಗಾಗಿ ಇವು ನೋಟ್ಸ್ಗಳು ಇರ್ತಾವೆ. ಸ್ನೇಹಿತರೆ, ಕನ್ನಡಿಗರಿಗಾಗಿ ಮಾಡಿದ ವಿಶೇಷವಾದ ನೋಟ್ಸ್ ಆಗಿರ್ತಾವೆ. ಸ್ನೇಹಿತರೆ, ಇವ್ರ ಬಳಿ ನಿಮಗೆ ಜಿಕೆಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ಇಂಪಾರ್ಟೆಂಟ್ 1000 ಕ್ವಶನ್ಗಳು ಆಲ್ರೆಡಿ ಏನು 85 ರೂಪಾಯಿ ಇದೆ, ಆ ನೋಟ್ಸ್ ಕೂಡ ಇದ್ರೊಳಗೆ ಇರ್ತದೆ. ಇವು ವೆರಿ ವೆರಿ ಇಂಪಾರ್ಟೆಂಟ್ ಆದ ಕ್ವಶನ್ಗಳು ಇರ್ತವೆ. ಫಿಕ್ಸ್ ಕ್ವಶನ್ ಕೂಡ ಬಂದೇ ಬರ್ತಾವೆ. ಟಾಪಿಕ್ ವೈಸ್ 15ರಿಂದ 30ರವರೆಗೆ ಕ್ವಶನ್ನ ತೆಗೆದಿರ್ತದೆ, ಫಿಕ್ಸ್ ಕ್ವಶನ್ ಬರ್ತಾವೆ ರೀ. ಅದೇ ರೀತಿ ನಿಮಗೆ ಜಿಕೆಗೆ ಆಯಿತು. ಇನ್ನು ಸೈನ್ಸ್ಗೆ ಸಂಬಂಧಿಸಿದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಕ್ವಶನ್ಗಳು, 1000ಕ್ಕಿಂತ ಹೆಚ್ಚಿನ ಅದಾವು, ಒಂದು 1300 ಇಂಪಾರ್ಟೆಂಟ್ ಕ್ವಶನ್ಗಳು. ಇವು ಅತಿ ಹೆಚ್ಚು ಬಾರಿ ನಿಮಗೆ RRB group D ಮತ್ತು NTPC ಆಗಿರ್ಬೋದು, ಅದೇ ಗೌರ್ಮೆಂಟ್ ಜಾಬ್ಗೆ ಸಂಬಂಧಿಸಿದಂತೆ ಸೈನ್ಸ್ಗೆ ಸಂಬಂಧಿಸಿ ಏನು ಪ್ರಶ್ನೆಗಳು ಬಂದಲ್ಲ, ಅವು ಇಂಪಾರ್ಟೆಂಟ್ ಕ್ವಶನ್ಗಳು ಇವಾಗಿರ್ತವೆ. ಇದ್ರ ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಕೊಡ್ತದೆ. ಡೀಟೇಲ್ಸ್ ನೋಟ್ಸ್ನಲ್ಲಿ ಯಾವ ರೀತಿ ಅಂದ್ರೆ ಒನ್ ಲೈನ್ದು ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಸುಂದರ ಕೈ ಬರೆದ ನೋಟ್ಸ್ ಇರ್ತದೆ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ 70% ಸಿಲೆಬಸ್ ಕವರ್ ಆದ್ರೆ ನೋಟ್ಸ್ ಆಗಿರ್ತವೆ. ವೆರಿ ವೆರಿ ಇಂಪಾರ್ಟೆಂಟ್ ಆದ್ರೆ ಟಾಪಿಕ್ ಮಾತ್ರ ಕವರ್ ಆಗಿದ್ದ ನೋಟ್ಸ್ ಇರ್ತೈತಿ. ಇವು ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್. ಮತ್ತು ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರನ್ನು ಕೊಡ್ತಾರೆ. ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್. ಇವೆಲ್ಲ ಸೇರಿ ಕೇವಲ 200 ರೂಪಾಯಿಗೆ ನೋಟ್ಸ್ ಸಿಗ್ತಾವೆ. ಯಾರಿಗಾದರೂ ಇವು ನೋಟ್ಸ್ ಬೇಕಾದರೆ ಇವನು ಕೂಡ ನೀವು ಪರ್ಚೇಸನ್ನು ಮಾಡ್ಕೋಬೋದು. ಇವು ಭಾಳ ಇಂಪಾರ್ಟೆಂಟ್ ಆಗಿರೋದು. ಸ್ನೇಹಿತರೆ, ನಾನು ಆಲ್ರೆಡಿ ಹೇಳಿದೆ, ಜಿಕೆಗೆ ಸಂಬಂಧಿಸಿದಂತೆ ಇನ್ನೇ ಒಂದು ತೋರಿಸಿದೆ ನಿಮಗೆ. ಜಿಕೆದಷ್ಟೇ ಸ್ಪೆಷಲಾಗಿ 85 ರೂಪಾಯಿಗೆ ನೀಡ್ತಾ ಇದ್ದೀವಿ. ಇಲ್ಲಿ ನಿಮಗೇನಾದರೂ ಕನ್ನಡ ಮೀಡಿಯಮ್ದು ಎಲ್ಲ ನೋಟ್ಸನ್ನು ತೆಗೆದುಕೊಂಡ್ರೆ ಜಿಕೆದು ಇಂಪಾರ್ಟೆಂಟ್ 1000 ನೋಟ್ಸು ಮತ್ತು ಡೀಟೇಲ್ಸ್ ನೋಟ್ಸು ಸೇರಿಸಿ, ಅದೇ ರೀತಿ ಇವೆಲ್ಲ ಸೇರಿಸಿ ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಕೇವಲ ನಿಮಗೆ ಜಿಕೆ ನೋಟ್ಸ್ ಅಷ್ಟೇ ಬೇಕಂದರೆ 85 ರೂಪಾಯಿ ಇರ್ತದೆ. ಅದನ್ನು ಕೂಡ ನೀವು ಪರ್ಚೇಸನ್ನು ಮಾಡ್ಕೋಬೋದು. ಜಿಕೆ ನೋಟ್ಸ್ ಏನಾದರೂ ಬೇಕಾಯ್ತಾ ಈ ನಂಬರ್ಗೆ ಮೆಸೇಜ್ ಮಾಡಿ, ಜಿಕೆ ನೋಟ್ಸ್ ಅಂತ ಮೆಸೇಜ್ ಮಾಡಿರಿ. ಅಥವಾ ಇಲ್ಲಾಂದ್ರೆ RRಬಿದ ಇದಕ್ಕೆ ಸಂಬಂಧಿಸಿ ಈ ಸ್ಕ್ರೀನ್ಶಾಟನ್ನು ಕಳಿಸಿದ್ರಂದ್ರೆ ಇದಕ್ಕೆ ಸಂಬಂಧಿಸಿ ಡೀಟೇಲ್ ಈ ಎಲ್ಲ ನೋಟ್ಸನ್ನು ಕೂಡ ಕಳಿಸಲಾಗ್ತದೆ. ಅದೇ ರೀತಿ ನಿಮಗೆ ಯಾವುದೇ ಒಂದು ಪುಸ್ತಕನ ತೆಗೆದುಕೊಂಡು ಓದ್ತಾ ಇದ್ರೂ ಕೂಡ ಇವು ನೋಟ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಕೇವಲ ಇಂಪಾರ್ಟೆಂಟ್ ಟಾಪಿಕನ್ನು ಮೆನ್ಷನ್ ಮಾಡಿದ ಟಾಪಿಕ್ ಆಗಿರ್ತವೆ. ಅದಕ್ಕಾಗಿ ನೀವು ಯಾವುದೇ ಒಂದು ಪುಸ್ತಕನ ತೆಗೆದುಕೊಂಡು ಕೂಡ ಓದ್ತಿದ್ರು ಕೂಡ ಈ ನೋಟ್ಸನ್ನು ಆದಷ್ಟು ಪರ್ಚೇಸನ್ನು ಮಾಡ್ಕೊಳ್ಳಿ. ಯಾಕಪ್ಪ ಅಂದ್ರೆ ಕೇವಲ ಇಲ್ಲಿ ಇಂಪಾರ್ಟೆಂಟ್ ಯಾವ ಇರುತ್ತಲ್ಲ ಅವನಷ್ಟ ಮಾತ್ರ ಇಲ್ಲಿ ಕವರ್ ಮಾಡಿದ ನೋಟ್ಸ್ ಇರ್ತದೆ. ಯಾರಿಗಾದರೂ ಬೇಕಾದ್ರೆ ತೆಗೆದುಕೊಳ್ಳಿ. ಅದೇ ರೀತಿ ನಿಮಗೆ ಕನ್ನಡಕ್ಕಾಗಿ ಏನಾದರೂ ಫ್ಲಿಪ್ಕಾರ್ಟ್ನಲ್ಲಿರೋ ಪುಸ್ತಕ ಏನಾದರೂ ಬೇಕಂತ ಅದನ್ನು ಕೂಡ ಇಲ್ಲಿ ನಿಮಗೆ ಫ್ಲಿಪ್ಕಾರ್ಟಲ್ಲಿರೋ ಪುಸ್ತಕ ಕೂಡ ಇಲ್ಲಿ ಇರ್ತದೆ. ನಾನು ಇನ್ನೀಗ ಆಲ್ರೆಡಿ ಯಾವ ರೀತಿ ತೆಗಿಬೇಕಂತೇಳಿ ತೋರಿಸಿದ್ನಲ್ಲ ಪುಸ್ತಕಗಳನ್ನು. ಸ್ನೇಹಿತರೆ, ನೀವು ಕೂಡ ಇಲ್ಲಿ ಕ್ಲಿಕ್ ಮಾಡಿದಾಗ ಇವು ಪುಸ್ತಕಗಳು ಕೂಡ ಬರ್ತವೆ. ಇದ್ರ ಜೊತೆಗೆ ಇಲ್ಲಿ ಒಂದು ಕನ್ನಡದ ಪುಸ್ತಕ ಕೂಡ ಇರ್ತತಿ. ಆ ಪುಸ್ತಕ ಪ್ಲಸ್ ನಮ್ಮ ನೋಟ್ಸನ್ನು ತೆಗೆದುಕೊಂಡ್ರೆ ನಿಮಗೆ ಯಶಸ್ಸು ಕೂಡ ಖಂಡಿತ ಸಿಗ್ತತೆ. ಯಾಕಪ್ಪ ಅಂದ್ರೆ ಇಲ್ಲಿ ಆ ಪುಸ್ತಕದಲ್ಲಿ ಎಲ್ಲ ಡೀಟೇಲಾಗಿ ಮೆನ್ಷನ್ ಮಾಡಿದ್ದು ನೋಟ್ಸ್ ಐತಿ. ನಾವು ಕೇವಲ ಇಲ್ಲಿ ಇಂಪಾರ್ಟೆಂಟ್ ನೋಟ್ಸನ್ನು ಕೇವಲ ಇಲ್ಲಿ ಆಲ್ರೆಡಿ ಹೇಳಿದೆ ನಿಮಗೆ, GKಗೆ ಯಾವ ರೀತಿ ನೋಟ್ಸ್ ಇರುತ್ತೆ, ಸೈನ್ಸ್ಗೆ ಯಾವ ರೀತಿ, ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ ಇವೆಲ್ಲ ಇಂಪಾರ್ಟೆಂಟ್ ಆದ ನೋಟ್ಸ್ ಇರ್ತಾವೆ. ಅದ್ರ ಜೊತೆಗೆ ಈ ಪುಸ್ತಕದ ಜೊತೆ ಈ ನೋಟ್ಸನ್ನು ತೆಗೆದುಕೊಂಡ್ರೆ ಈ ಸಾರಿ ನೀವು ಆಲ್ಮೋಸ್ಟ್ ಎಲ್ಲ ಆರಾಮಾಗಿ 90+ ಸ್ಕೋರನ್ನು ಕೂಡ ಇಲ್ಲಿ ಮಾಡ್ಕೋಬೋದು. ಯಾಕಂದರೆ ನೀವು ಸ್ಟಡಿ ಯಾವ ರೀತಿ ಮಾಡಿರ್ತೀನೋ ಆ ಸ್ಟಡಿ ಮೇಲೆ ಡಿಪೆಂಡಾಗಿರ್ತದೆ. ಸ್ನೇಹಿತರೆ, ಇವೆಲ್ಲ ನೋಟ್ಸ್ ಯಾರಿಗಾದ್ರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಸಂಪರ್ಕಿಸಿ. ನಮ್ಮ ಬಳಿ ಇರೋ PDF notes ಕೂಡ ಕಳಿಸ್ತೀನಿ ನಿಮಗೆ. ಸ್ನೇಹಿತರೆ, ನಿಮಗೇನಾದರೂ ಇಲ್ಲಿ ಕಾಣುವ ನೋಟ್ಸ್ ಏನಾದರೂ ಬೇಕೆಂದ್ರೆ ಆದಷ್ಟು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡ್ಕೊಳ್ಳಿ. ಫ್ಲಿಪ್ಕಾರ್ಟಲ್ಲಿ ಅವ್ರು ಬಂದು ನಿಮಗೆ ನೀವು ಎಲ್ಲಿ ಲೊಕೇಶನ್ ಹೇಳ್ತಾರೆ ಅಲ್ಲಿ ಬಂದು ತಲುಪಿಸ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.